ತಾಂಬೂಲಂ ತದನಂತರ.
ಹ್ಮ್ ಹ್ಮ್ ಹಾ ಹಾಗೆ ತಾಂಬೂಲ ಬೇಕು ಅಂತ ಕೇಳುದ ನಾನು ಅಲ್ಲಿ ತೊಂದರೆ ಇಲ್ಲ.
ಆಗ ಅದೇ ಅದೇ ನಾನು ನೆನಪಿಸುವುದು ಮಾತ್ರ.
ನೋಡಿ ನೋಡಿ, ಬೆಳ್ಳಿಯ ತಟ್ಟೆಯಲ್ಲಿ ಎಲ್ಲ ವ್ಯವಸ್ಥೆ ಮಾಡಿದ್ದೇನೆ.
ಓ,
ಆ ಬೆಳ್ಳಿಯ ತಟ್ಟೆಯಲ್ಲಿ ಉಂಟು ಅಂತ ಹೇಳಿ
ನಮ್ಮನೆಯಲ್ಲಿ ಬೆಳ್ಳಿ ತಟ್ಟೆ ಇಲ್ಲ, ನೀನು ಗಡಿಬಿಡಿ ಆಗೋದು ಬೇಡ.
ನೋಡಿ, ಜಾಗ್ರತೆ ನೋಡಿ.
ಇದು ಹೌದು, ಒಳ್ಳೇದುಂಟು.
ಎಲ್ಲಿ ಸೀತಾ? ಹಾ ಹಾ, ಏನು?
ಇದು ಒಂದು ವಿಷಯ. ಈಗಾಗಲೇ ನಿನ್ನ ಸಖಿ ವೃಂದದವರೆಲ್ಲ ಬೆರಳು ಮುರಿದು ಮೂಗು ತಿರುಪಿ ನನ್ನನ್ನು ಶಪಿಸ್ತಾ ಇದ್ದಾರೋ ಏನು.
ಹೌದು, ಹಾ ಹಾ, ಹೌದಾ?
ಯಾಕೆ ಕೇಳಿದ್ರೆ, ಅಯ್ಯೋ ಊಟದ ಹೊತ್ತಿಗೆ ಇದೊಂದು ಬ್ರಾಹ್ಮಣರು ಬಂದ್ರಲ್ಲೋ, ಊಟ ತಡ ಆಯ್ತು ಅಂತ ನಿನ್ನ ಸಖಿ ವೃಂದದವರಿಗೆಲ್ಲ ಊಟಕ್ಕೆ ಹೋಗ್ಲಿಕ್ಕೆ ಆದೀತು.
ಯಾಕೆ? ಹ್ಮ್ ಹ್ಮ್ ಅವ್ರಿಗೆ ನಾನು ಸೂಚನೆ ಕೊಡ್ತೇನೆ, ಇಲ್ಲಿ ಹಾಕುವಾಗ ಸ್ವಲ್ಪ ಜಾಗ್ರತೆ, ಸುಣ್ಣ ಸುಣ್ಣ ಜಾಗ್ರತೆ.
ಇಲ್ಲ, ನಾನು ಸುಣ್ಣ ಅಷ್ಟಕ್ಕೆ ತಕೊಳ್ಳು. ಇಲ್ಲ ಇಲ್ಲ, ತೊಂದರೆ.
ನೋಡಿ, ಆ ಉಪ್ಪರಿಗೆ ಮೇಲಿರುವಂತಹ ಹೆಣ್ಣು ಮಕ್ಕಳಿಗೆಲ್ಲ ಸಾಲಾಗಿ ಊಟಕ್ಕೆ ಹೋಗುವುದಕ್ಕೆ ಹೇಳಿ. ಬನ್ನಿ ಬನ್ನಿ, ಬೇಗ ಬನ್ನಿ, ಬನ್ನಿ, ಹೀಗೆ
ಉಣ್ಣಲಾಸುಗ ಮೇಲೆ ಇರುವಳ, ಉಣ್ಣಲೋಸುಗ ಮೇಲೆ ಇರುವಳ, ಕನ್ಯೆ ಕರೆಯಲು ಇಳಿದು ಬಂದಳು, ಕನ್ಯೆ ಕರೆಯಲು ಇಳಿದು ಬಂದಳು,
ಹೀಗೆ ಬನ್ನಿ, ಸಲಾಗಿ ಹೋಗಿ, ಸಲಾಗಿ ಹೋಗಿ. ಬನ್ನಿ, ಹೀಗೆ ಬನ್ನಿ, ಹೀಗೆ ಬನ್ನಿ, ಹೀಗೆ ಬನ್ನಿ,
ಕರೆಯಲು ಇಳಿದು ಬಂದಳು.
ಹೋಗಪ್ಪ.
ಕನ್ಯೆಯ ಮಗ ಸುದೇವ ನೋಡಿದ, ಕನ್ಯೆಯ ಮಗ ಸುದೇವ ನೋಡಿದ, ಕನ್ಯೆಯ ಮಗ ಸುದೇವ ನೋಡಿದ, ಸುದೇವ ನೋಡಿದ, ತನ್ನ ರಾಯನ ಕುವರಿ ಎಂಬುದ.
ಹೋಯ್ ಬ್ರಾಹ್ಮಣ್ರೆ, ಬ್ರಾಹ್ಮಣ್ರೇ.
ಹರೇ ರಮಣ ಗೋವಿಂದ ನಾರಾಯಣ ಹರೇ ಹರೇ ರಮಣ ಗೋವಿಂದ ನಾರಾಯಣ ಹರೇ, ಕೇಶವ ಮಾಧವ ಕೃಷ್ಣ ಮುಕುಂದ ಮುರಾರೇ, ಕೇಶವ ಮಾಧವ ಕೃಷ್ಣ ಮುಕುಂದ ಮುರಾರೇ, ರಂಗಯ್ಯ ಮುರಾರೆ, ಕೃಷ್ಣಯ್ಯ ಮುರಾರೆ, ಗೋವಿಂದ ಮುರಾರೆ, ಶಿವ ಹರಿನಾರಾಯಣ ಗೋವಿಂದ ಹರಿನಾರಾಯಣ ಗೋವಿಂದ, ಹರಿನಾರಾಯಣ ಗೋವಿಂದ.